ಜೋ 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 ಸಹಸ್ರಾನು ಸಹಸ್ರ ಲಕ್ಷಾನು ಕೋಟಿಗಳ ಜನ್ಮದಾತಗೆ ಜೋ ಜೋ ಜೋ. ಹೌದು, ಜನ್ಮದಾತಗೆ ಜೋ ಜೋ ಜೋ. 1008 ಬ್ರಹ್ಮಾಂಡದ ನಾಯಕ ಭಗವಂತಗೆ ಜೋ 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 ಜೋ. ಏ ಜತಿ ಬೇಕು ಪತಿ ಒಬ್ಬ, ಆತನಿಂದೇ ನಿನ್ನ ರಬ್ಬ, ಗತಿಗಾಣದು ನಿನ್ನ ಹಬ್ಬ ಕಳೆಯ ಅರ್ಭಾಟ. ಪತಿ ರಾಯ ಇರುವ ತನಕ ಸಿರಿ ಕಾಣೋದು ಮಠ, ವಸ್ತ ಒಡವಿಕ್ಕಿಂತಲೂ ಹೆಚ್ಚಿಗಲೇನ ಹರದೇವ್ ಸರಗೂಟ. ಹಿಂದಿಂದ ಹುಟ್ಟಿ ನಿಮ್ಮ ಶಕ್ತಿ ಪರ್ಯಾಣ ತರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚು ಚಾಡಿ ತಿಂದಿ ಲತ್ತಿ ಹೆಂಗಸಾಲ ಕಟ, ಪರ್ಯಾಣಕ್ಕೆ ಇಚ್ಛಾ ಮಾಡಿ ಯಾಕ ಬೀಳಿದೆ ಗಂಡಿನ ಊಟ? ಮಧು ಕೈಟಭ ಮದ ಮಚ್ಚರ ಅನಾಚಾರವೇ ಮಹಿಷಾಸೂರ. ತೆಗೆದಿಳಲ್ದೇನೇನು ಮಹಿಷಾಸುರ ಹೊಡೆಯೋದಾಗಲಿಲ್ಲ, ಅಲ್ಲಿ ಹೊಡೆಯೋದಾಗಲಿಲ್ಲ ಹುಚ್ಚಿ. ಆ ಸೂತ್ರಧಾರಿಯಾದಂಥ ಭಗವಂತನ ಆಟ ನಿನಗೇನು ಗುರ್ತೈತಿ? ನಾನು ಹೊಡೆಯೋದೇನು ದೊಡ್ಡದಲ್ಲ, ಒಂದು ಹೆಣ್ಣಿನ ರೂಪ ಧಾರಣ ಮಾಡಿಸಿ ಹೆಣ್ಣಿನ ಕಡೆದು ಹೊಡೆಸ್ಬೇಕ ತಿಳಿದುಕೊಂಡು ಮೊದಲೇ ಹೇಳಿ ನಾನು ನಿನಗೆ ಅವ್ರ ತ್ರಿಮೂರ್ತಿಗಳ ಆಶೀರ್ವಾದದಿಂದ ಆವಾಗ ಷಟ್ ಸಂಪತ್ತಿ ಶಸ್ತ್ರ ಕೊಟ್ಟರು, ಆಕಿ ಕೈಯೊಳಗೆ ರಾಜೇಶ್ವರಿ ಅಂತ ನಾಮ ಇಟ್ಟರು. ಹೆಣ್ಣಿನಿಂದ ಮಾತ್ರ ಇದು ಆಗ್ಯದಂತ ತಿಳ್ಕೊಂಡು ನಿನ್ನ ತಲೆ ಖರಾಬಾಗ್ಯದ, ಇದ್ರ ಮೂಲ ಸೂತ್ರ ಏನು ಅನ್ನುವಂಥದ್ದು ಗುರುತಿಲ್ಲ ನಿನಗೆ. ಗುಬ್ಬಿಗೆ ಹೊಡೆಯೋದಕ್ಕೆ ಸರ್ಪಾಸ್ತ್ರ ಯಾಕೆ ಬೇಕು ತಿಳಿದುಕೊಂಡು ಬ್ರಹ್ಮಾಂಡ ನಮ್ಮ ನಾಯಕ ಮಾಡಿದಂಥ ನಾಟಕದು. ಸಾಜನ್ ಪಟೇಲ್ ಅಣ್ಣವರು ಪಠಣ್, ಸಾಜಿನ್ ಪಟ್ಟಣದ ಸಾಕಿನ ಮಂದ್ರೂಪ ಆಲ್ಮೇಲ್ ಹಳೆ ದೇವರು ಅವರಾದ್ರೂ ಕೂಡ 51 ರೂಪಾಯಿ ಬಕ್ಷಿಸ್ ಕೊಟ್ಟ ಮೂಲಕ ಅವರಿಗೆ ಆದರೂ ಕೂಡ ಇಲ್ಲಿ ವಾಸ ಮಾಡಿದಂಥ ಗಾಲಿಬ್ ಶವಲಿ ಪೀರರ ಯೋಗಿ ಶಕ್ತಿ ಕೊಟ್ಟು ಕಾಪಾಡಿ ಅಂತ ಬೇಡಿಕೊಂಡು ಹಣ ಸ್ವೀಕರಿಸಿಬನು. ಇದರಂತೆ ನಮ್ಮ ಶೈಲೇಶಾವಣ್ಣವರು ಕುದುರೆಗುಂಡಿ ಇವರಾದರೂ ಕೂಡ ನಾವು ಹಾಡಿರುವ ಪದ್ಯವನ್ನು ಕೇಳಿಕೊಂಡು ಮಹಾನುಭಾವಿಗಳು 51 ರೂಪಾಯಿ ಬಕ್ಷಿಸಿಕೊಟ್ಟ ಮೂಲಕ ಹಾಗೆ ಅವರು ಸಣ್ಣ ಕೊಡ್ಲಕತ್ತಾರೆ. ಅವರು ನಮ್ಮ ಆಲ್ಮೇಲೆ ಹಳೆ ದೇವರು, ನಮ್ಮ ಕುದುರೆಗುಂಡ ಸಾಹೇಬರು, ಇದು ಮಂದ್ರೂಪಾಲಿ ಈಚೆ ಕಡೆಯವರು ಕುದುರೆಗುಂಡದವರು 51 ರೂಪಾಯಿ ಬಕ್ಷಿಸ್ಕೊ. ಮಚ್ಚರ ಮಹಿಷಾಸುರವೇ ಅನಾಚಾರ, ಹೊಂಬ ಗುಣನೇ ಸುಂಬ ನಿಸುಂಬರ ಸಂಹಾರ ಮಾಡುವುದಕ್ಕ ಬ್ರಹ್ಮ ವಿಷ್ಣು ಮಹೇಶ ತೂಕ ಹಾಕ್ಯಾರ ಹಾಯ್ಕೊಂಡು ತೂಕ. ರಂಬಾನ ತಯಾರು ಮಾಡಿ ಬ್ರಹ್ಮ ಚೈತನ್ಯ ಕೂಡಿಸಿ ಅದಕ್ಕ ಷಡ್ ಸಂಪತ್ತಿ ಶಸ್ತ್ರ ಕೊಟ್ಟು ರಾಜೇಶ್ವರಿ ನಾಮ ಇಟ್ಟು ಸ್ವಯಂ ಶಕ್ತಿ ಅಂದ್ರ ಹೆಣ್ಣ ತಿಳಿದೇನ ಮನಕ. ಸುಳ್ಳೆ ಯಾಕವಾದ ಹಾಕ್ಲಿ ಕತ್ತಿದೆ ಮಾನಿಗೇಡಿ ಮೂರ್ಖ. ಸುಳ್ಳೆ ಯಾಕವಾದ ಹಾಕಲ ಕತ್ತಿದೆ ಮಾನಿಗೇಡಿ ಮೂರ್ಖ. ಮಾಯಾ ಸಹಿತ ಬ್ರಹ್ಮ ಚೈತನ್ಯ ಅದರಿಂದಲೇ ಸಹಸ್ರ ಶೂನ್ಯ. ಹೆಣ್ಣು ಹುಟ್ಟಿದು ನಿನ್ನೆ ಮೊನ್ನೆ ಸಂಜೆ ಟೈಮಕ್ಕ. ನಿನಗೊಂದು ಮಾತು ಕೇಳ್ತೀನಿ ಉತ್ತರ ಕೊಡುವ ಹಾಯ್ಕೊಂಡು ತೂಕ. ಇದು ಅಧ್ಯಾತ್ಮ ವಿಷಯ ತಂಗಿ ಮಾತನಾಜೂಕ. ಏ 18 ಕೈಗಳ ದೇವಿಗೆ ಯಾಕ 17 ಒಪ್ಪಲಿಲ್ಲೇನ ಅದಕ್ಕ? ಅಧ್ಯಾತ್ಮ ಮಾತ ನಾಜೂಕ ವಿಚಾರ ಮಾಡಬೇಕ. ಗಟಾರ್ ನೀರ ಸರಿಯ ಆದಿತೇನ ಗೋವಾ ಕಾಜುಕ. ಗಟಾರ್ ನೀರ ಸರಿಯ ಆದಿತೇನ ಗೋವಾ ಕಾಜುಕ. ಗಂಡ ಮೆಟ್ಟದೆ ಗರ್ಭ ಆಗಿಲ್ಲ, ಮಿಂಡಿ ತಾನೇ ಬಸರಾಗಿಲ್ಲ. ಪಂಡಿತರು ಒದ್ದಾರು ಕುಂಡಿ ಮ್ಯಾಲ ಎತ್ತರ ಇರಬೇಕ. ಖಂಡ ತುಂಡ ಮಾಡಿದ ಮಾತಿಗೆ ಸ್ವಲ್ಪ ಲಕ್ಷ್ಯ ಕೊಡಬೇಕ. ಅಖಂಡ ದೃಷ್ಟಿ ಹಚ್ಚಿ ಬ್ರಹ್ಮಾಂಡದ ಸೂತ್ರ ಅರಿಬೇಕ. ದೇವದೇವತರ ಶಸ್ತ್ರಗಳು ದೇವಿ ಯಾಕ ಬೇಡ್ಯಾಳ ಹೇಳು. ಹೆಣ್ಣು ದೇವರಿಗೆ ಹೆಣ್ಣು ಬೋಳರಿಗೆ ಬೇಡಬೇಕಾಗಿದ್ದು ಯುದ್ಧದ ಕಾಲಕ್ಕ. ಅವರಲ್ಲಿ ಶಸ್ತ್ರೆಯಲ್ಲಿ ಬುಡುಕ ಬೀಳೋರು ಕಾಲ ಮ್ಯಾಲಕ. ಅವರಲ್ಲಿ ಶಸ್ತ್ರ ಎಲ್ಲಿಂದು ಬುಡುಕ ಬೀಳೋರು ಕಾಲ ಮ್ಯಾಲಕ. ಬುಡ ಬಡ್ಕೋರ ಬುಡಬಾರಿಗೆ ನಿನಗೇನ ಗೊತ್ತ ಹೇಸಿತ್ವಾಗಾಲ ಹವಾದು ಹೇಸಿತ್ವಾಗಾಲ. ತಿರುಗಿ ಕೇಳಿದ್ರ.
ಬಡದೀತ ಧೀರ ಬಡದಿತ್ತಲ ದಿಗೀಲ. ಸಾಕ ಮಾಡು ನಿನ್ನ ಹೆಣ್ಣಿನ ಶಿಫಾರಸ್ತ ಇಲ್ಲಿ ನಡೆಯೋದಿಲ್ಲ, ಹವಾದು ನಡೆಯೋದಿಲ್ಲ. ನಮ್ಮ ಮುಂದ ಆಟ ನಡೆಯೋದಿಲ್ಲ, ಹವಾದು ನಡೆಯೋದಿಲ್ಲ. ಅಕ್ಕಲಕೋಟ ತಾಲೂಕ ಅಂದೇವಾಡಿ ಸೋಲಾಪುರ ಜಿಲ್ಲಾ, ಸೋಲಾಪುರ ಜಿಲ್ಲಾ. ನಂದಿ ವಾಹನ ರಾಚಯ್ಯ ಕೇವಲ, ರಾಚಯ್ಯ ಕೇವಲ. ಏ ಶಕ್ತಿ ಕಡಿಮೆ ಶಿವ ಹೆಚ್ಚ, ಶಕ್ತಿಗೆ ಬೇಕು ಸಾಂಬನ ಬುಚ್ಚ. ನಿತ್ಯ ತೊಳೆಯ ಮುಸುರಿ ತಾಟ ಹಿಡಿದಿದ್ದ ಹೊಲಸಾಟ. ಅಂದೇವಾಡಿ ಕವಿಗಳ ಮುಂದ ನಿಮ್ಮದು ಅಲ್ಲ ಪೂರಾಟ. ಉಸ್ತಾದ ಗೈಬಿಶಾನ ಹೆಸರು ಹೇಳಿ ಮಾಡ್ಕೋ ಮಾರಾಟ. ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಪರ್ಯಾಣ ಸೇರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚು ದಾಡಿ ತಿಂದಿಲ್ಲ ತಿನ್ಸರ್ ಪರ್ಯಾಣಕ್ಕೆ ಇಚ್ಛ ಮಾಡಿ ಯಾಕೆ ಬೇಡಿದ ಗಂಡಿನ ಊಟ? ಅಂದ್ರೆ ಈ ಪಿಟೀಲ್ ಮಾಸ್ತರ್ ಸುಖದವ್ರು ಇರಲ್ರಿ.
ಹೆಂಗ್ರಿಪ್ಪ?
ನಾವು ಸುಮ್ಮ ಬೆಳಗ್ಗೆ ಬಂದದ ಏನೋ ಸಂಪಿಗೆ ಹಾಕ್ಬೇಕಂದ್ರೆ ಇವ್ರು ಮತ್ತೆ ಕೆದರಿ ಎಬ್ಬಿಸ್ಲಕತ್ಯಾರ ಜಗಳ.
ಹೌದ್ ಹೌದ್ರಿಪ್ಪ.
ನಡೀಲ್ರಿ, ಒಟ್ಟು ಸಳ್ಳು ಬಿಡೋದು ಬ್ಯಾಡತ ನಾವು ಪಿಟೀಲ್ ಮಾಸ್ತರ್.
ಹೌದು.
ಇವರು ಹೆಣ್ಮಕ್ಳ ಕೆಲಸಗಳು ಎಲ್ಲೆಲ್ಲಿ ಏನಾಗ್ಯಾವ ಜರ ಕೆದರಿ ಹೇಳ್ರಿ ಅಲ್ಲಿ ಇವ್ರದ್ದು ಹೇಳಕತ್ಯಾರ ಅವ್ರು.
ಹೌದ್ ಹೌದ್ರಿಪ್ಪ.
ತೋ ಮಾಸ್ತರ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ ಗಂಡಿಗಾಗಿ
ಗಂಡಿಗಾಗಿ ಹೋದಿಯ.
ಗಂಡಿಗಾಗಿ ನಿಮ್ಮ ದುಂಡಿ ಮಾಡ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ.
ಗಂಡಿಗಾಗಿ ನಿಮ್ಮ ಮನಸ.
ಕಂಡು ಕನಸ ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ ಹೋದಿಯ.
ಅಂದ್ರೆ ಈಕಿ ಪುರಾಣ ಶಾಸ್ತ್ರಗಳಿಗೆ ಕುರಾನಕ್ಕೆ ಸಹಿತಕ್ಕೆ ಬೆಲೆ ಇಲ್ಲ ಅದು ನಡೀತಾಳ್ರಿ. ಅಂದ್ರೆ ಇದು ಹುಚ್ಚಿಗೆ ಗಂಡನ ಮನಿನೂ ಅಟ್ಟೆ, ತವ್ರ ಮನಿನೂ ಅಟ್ಟೆ ರೀ. ಯಾರೇ ಅದರ ತಿಕ್ತಾರ ಅನ್ನೋದು ಖಬರೇ ಇಲ್ಲ ಅದು ಕೊಟ್ಟೆ.
ಹೌದ್ ಹೌದ್ರಿಪ್ಪ.
ಅಲ್ಲ, ಕುರಾನ ತಯಾರಾಗಿದ್ದ ಯಾವಾಗ, ಪುರಾಣ ತಯಾರಾಗಿದ್ದ ಯಾವಾಗ, ಡಪ್ಪಿನವ್ರು ಆಗಿದ್ದ ಯಾವಾಗ, ಅವರು ಈ ಜಗತ್ತೇ ಹ್ಯಾಂಗೆ ರಚನೆ ಆಗ್ಯದ ಹಂಗೆ ಬರ್ದಾರ. ಅಲ್ಲಿದು ಏನು ತಂದಿ, ಅಲ್ಲಿ ಅಲ್ಲಾನೇ ಇಲ್ಲ ಅಂತ ಹೇಳ್ತಾಳೆ. ಅಲ್ಲಾ ಹೂ ಅಕ್ಬರ ಕೂಗಿದ ಮುಲ್ಲ ಅಂದ ಕೂಡಲೇ, ಅಮ್ಮ ಹೂವ ಅಕ್ಬರ ಅಂದಿಲ್ಲ ಅಂದ ಕೂಡಲೇ ಅಮ್ಮ ಇಲ್ಯಾಳ, ಆಕೆ ಏನು ಮಾಡ್ತಾಳೆ ಇಲ್ಯಾಳ ಅಂತ ಹೇಳಿ ಅಲ್ಲ ಇಲ್ಲ ಅಲ್ಲ ಕರಿಲಕತ್ತೇನ ಅಂತ ಹೇಳ್ತಾಳೆ ನೋಡ್ರಿ ತೆಲಿಗಂಟು.
ಅಲ್ಲ ಎಲ್ಲಾರ ಬಟ್ಟಿ ಕರ್ಲಿಕತ್ತಾನ ನಿಮ್ಮ.
ಎತ್ತ ನೋಡಿದರೆ ಪರಬ್ರಹ್ಮವಿದು ತಂಗಿ, ಎಲ್ಲಿ ಬೇಕಲ್ಲಿ ಅಣುರೇನು ತೃಣಕಾಶದಲ್ಲಿ ಸಹಿತ ತುಂಬಿ ಬರಿತಿದ್ದಾನವ ಅಲ್ಲ.
ಹೌದ್ ಹೌದ್ರಿಪ್ಪ.
ನಿನಗೆ ನೋಡುವಂತ ಕಣ್ಣಿಲ್ಲ ಏ ಕುಡ್ಡು ನಾಯಿ. ಸೌಮ್ಯ ಅತ್ತೆತ್ತಾರೆ ಒದರಿದ್ರೆ ಕೇಳೋರು ಯಾರು ನಿನಗೆ? ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ, ನಿಮ್ಮ ಪರಮೇಶ್ವರನ ಜೊತೆಗೆ ಪಾರ್ವತಿ ಅಂತ ಹೇಳ್ತಿಲ್ಲ ಪುಡಾರಿತನ ಮಾಡಿ, ಅವ್ರ ತಂದೆ ಆದವ ದಕ್ಷ ಬ್ರಹ್ಮ ಕೊಡಂಗಿಲ್ಲತ್ತಿದ್ದ ಪರಮಾತ್ಮಗ.
ಏನಂತಾರಪ್ಪ? ಹೌದು.
ಅವ ಸುಡುಗಾಡ್ದಾಗಿರ್ತಾನಂದಿ ತಂಗಿ, ಇಡೀ ಬ್ರಹ್ಮಾಂಡ ಅವನು ಹೊಟ್ಯಾಗದ ಅಂತ ಹೇಳಿ ಶ್ರುತಿ ಸಾರ್ತದ. ಅದಕ್ಕೆ ಮಡಿವಾಳಪ್ಪನವ್ರು ಏನಂತಾರ, ಜಂಗಮನಿಲ್ಲ ಜಗದೊಳಗವ್ವ, ಈ ಜಗವೆಲ್ಲ ಜಂಗಮನ ಒಳಗವ್ವ ಅಂತ ಹೇಳ್ತಾನ ನಾವು.
ಏನಂತಾರಪ್ಪ? ಹೌದ್ ಹೌದ್ರಿ.
ಎಲ್ಲಿದ್ದೀನಿ? ಮತ್ತೊಬ್ಬ ಜ್ಞಾನಿ ಏನು ಹೇಳ್ತಾನ, ಅಂಗವೆಲ್ಲ ಈ ಅಂಗ ಏನದಲ್ಲ ಪೃಥ್ವಿ ಆಪ ತೇಜ ವಾಯು ಆಕಾಶದಿಂದ ತಯಾರಾದಂಥ ಪಂಚಮಭೂತದ ಅಂಗ, ಇದು ಯಾರ ಆಸ್ತಿ ಅಂದ್ರೆ ಲಿಂಗದ ಆಸ್ತಿ ಅಂತ ಹೇಳ್ತಾನ ಒಬ್ಬ ವಚನಕಾರ.
ಏನಂತಾರಪ್ಪ? ಹೌದು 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 ಹೌದ್ರಿ.
ಈ ಅಂಗವೆಲ್ಲ ಲಿಂಗದ ಆಸ್ತಿ, ಅರುವೆಲ್ಲ ಗುರುವಿನ ಆಸ್ತಿ, ಈ ಜಗವೆಲ್ಲ ಜಂಗಮನ ಆಸ್ತಿ, ಎನ್ನ ಆಸ್ತಿ ದಾವದಯ್ಯ ಗುರುಮಲ್ಲಿನಾಥ ಅಂತ ಕೇಳ್ತಾನೆ.
ಹೌದ್ ಹೌದ್ ಹೌದ್ರಿಪ್ಪ. ಎಲ್ಲಾದ ನಿಂದು?
ಎಲ್ಲಿದಿ ಸೋಮ ಹುಚ್ಚು ಎತ್ತೆತ್ತಾರೆ ಏನದ ಏನೇನು ಮಾತಾಡೋದು ಕಲ್ತಿದ್ದೇನೆ. ಹೇ ಉತ್ಸವ ಹಂಗಲ್ಲ, ಶ್ರುತಿಗಳ ಪ್ರಕಾರವಾಗಿ ಸರಿಯಾಗಿ ಚಂದ ಹಾಡ್ಕೋತ ನಡಿ, ಹಂಗೆ ಅಡ್ಡಗೊಡ್ಡಿ ಹಂಗೆ ಕುಡಿಲಕ್ಕೆ ಹೋಗ್ಬೇಡ.
ಹೌದ್ ಹೌದ್ರಿಪ್ಪ. ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ ಅವರು,
ಏನಂತಾರಪ್ಪ?
ಗಂಡಿಗಾಗಿ ನಿಮ್ಮ ದುಂಡಿ ಮಾಡ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ ಗಂಡಿಗ.
ಗಂಡಿಗಾಗಿ ನಿಮ್ಮ ದುಂಡಿ ಮನಸ ಪಡ್ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ ಹೋದಿಯ.
ದಕ್ಷ ಬ್ರಹ್ಮ ಬ್ಯಾಡಂತಿದ್ದ, ಭಿಕ್ಷುಕನಿಗೆ ಕುಡುದಿಲ್ಲ ಅಂತಿದ್ದ. ದಕ್ಷ ಬ್ರಹ್ಮ ಬ್ಯಾಡಂತಿದ್ದ, ಭಿಕ್ಷುಕನಿಗೆ ಕುಡುದಿಲ್ಲ ಅಂತಿದ್ದ. ಸಹಸ್ರ ವರ್ಷ ತನಕ ತಪ ಮಾಡಿ ಶಿವನಾಮ ಅಮೃತಾರ್ಪಣೆಗೂಡಿ ಸಾವಿಜ ಶಿವನಲ್ಲಿ ಬೇಡಿ ಶಿವನ ಚರಣ ಕಶಿರಬಾಯಾಳ, ಶಿವನಿಂದ ಮುತ್ತೈದಿಯಾಗ್ಯಾಳ, ಶ್ರೀಕಾರ ಪಥಕ್ಕೆ ಸಾಗ್ಯಾಳ. ಶೋಧಿ ಏನ ಎಬ್ಸಿದೆ ಹೊಲಸ, ಹಂದಿ ಕುನ್ನಿಗೆ ನೀಗಲಾರದು ಕೆಲಸ, ಗಂಡಿಗಾಗಿ ಹೂಜಿ ಗಂಡಿಗಾಗಿ.
ಗಂಡಿಗಾಗಿ
ಅಂದ್ರ ಅವ್ರ ತಂದೆ ಆದಂಥ ದಕ್ಷ ಬ್ರಹ್ಮ ಕೊಡುವುದಿಲ್ಲತ್ತಿದ್ದವ.
ಹೌದು
ಯಾಕಂದ್ರೆ ಈ ಮಶಿಮನಾಳ ಹುಡುಗಿದ್ದಂಗೆ ಇದ್ದ ಅವನು ಮಳ್ಳ.
ಹೌದು ಹೌದ್ರಿಪ್ಪ.
ಇದು ಹೆಂಗ ಏನ್ ಯಾಕೆ ಸಿಗಲ್ದಕ್ಕೆ ಹೆಂಗೆ ಹೇಳ್ತಾಳಲ್ಲಿಕ್ಕಿ ಹಂಗ. ಏ ಅವ ಭಿಕ್ಷುಕದಾನ, ಅವನಿಗೆ ಮೇಯಾಗ ಉಟ್ಕೊಳಕ್ಕೆ ಬಟ್ಟಿ ಇಲ್ಲ, ಅವನಿಗೇನು ಕೊಡೋದತ್ತಿದ್ದವ. ಅವನ ಭಕ್ತರೇ ತಂಗಿ, ನೀ ಇಲ್ಲಿದಿಲ್ಲ ಅಲ್ಲೇ ಮಶಾಕ ನೀ ದಾರಿ ತೋರಿಸ್ತೀನಿ ಅಂದಿ, ಮತ್ತು ದಾರಿ ತೋರ್ಸೋದಕ್ಕೆ ಚಿರಾಗ್ದೇಲಿ ನಸರೋದಿನ ಗುರುಗಳ ಬಲ್ಲಿ ಅವ್ರು ಯಾಕೆ ಹೋದ್ರು, ನೀ ಅವರಿಗೆ ಮೂಲ ತತ್ವ ಉಪದೇಶ ಕೊಟ್ಟು ಲಾಡ್ಲೆ ಮಶಾಕ್ ಮಾಡ್ಬೇಕಾಗಿತ್ತ ತಂಗಿ. ಯಾವಾದ್ರೂ ಒಂದು ಇಷ್ಟ ಅಂತಂದು ಎಲ್ಲಿ ಹಚ್ಚಿದ್ರೆ ಹಂಗಿನ ಹೇಗೆ ಅಲ್ಲಿ ಹೋಗು ದೀಪ ದಿವಸ ತುಳಜಾಪುರದಿಂದ ದಿನ 2 ಮಣ ಎಣ್ಣೆ ಬರ್ತದೆ, ನಿನ್ನ ಕಿಮಿ ಕಿತ್ತೇನೋ ಹುಚ್ಚಿ ಹಂಗೆ ಮಾತಾಡಿದೆ ಅಂದ್ರೆ.
ಹೌದು ಹೌದು ಹೌದ್ರಿಪ್ಪ. ಕಣ್ಣಾಗ ಹಾಳು ಬೀಳೋಣ ಮುಕ್ಳ್ಯಾಗ ಊದ್ಕೋತಾರ್ರಿ ಇವ್ರು.
ಹಾಂ, ಇದ್ದಿದ್ದು ಇದ್ದಕ್ಕಿದ್ದಂಗೆ ಮಾತಾಡೋ.
ಹೌದು
ದೀಪ ದಿವಸ ಹೋಗಿ ನೋಡ್ರಿ, ಅಲ್ಲಿ ಬೇಡ, ಇಲ್ಲಿ ಯಾರೇ ಹೋದವ್ರು ಇದ್ದಿರ್ಬೇಕು ನೋಡು.
ಹೌದು
ತುಳಜಾಪುರದಿಂದ 2 ಮಣ ಎಣ್ಣೆ ಬರ್ತದೆ. ನಾನು
ಹೌದು.
ಹುಚ್ಚಿ ಹಂಗೆ ಏನೇ ಒಂದು ಮಾತಾಡ್ಲಕ್ಕೆ ಹೋಗ್ಬೇಡ ತಂಗಿ, ಹಿಂಗೆ ಆಗಿ ಮತ್ತೆ ನಮ್ಮ ತೆಲಿಗರ್ ಮಾತಾವ. ಶ್ರುತಿ ಪ್ರಕಾರವಾಗಿ ಇದ್ದಿದ್ದ ಮಾತು ಒಪ್ಪಬೇಕು. ಬರೇ ನನ್ನ ಹೆಣ್ಣ ಬರೇ ನನ್ನ ಹೆಣ್ಣ ಅಂದ್ರೆ ಏನು ಹೇ ಉತ್ಸವ?
ಹಂಗ ಒಪ್ಪಲ್ರಿ ಅವರು.
ಅದಕ್ಕೆ ದಕ್ಷ ಬ್ರಹ್ಮ ಅಜ್ಞಾನ ದಕ್ಷ ಬ್ರಹ್ಮವ ಅವ ಹಿಂಗತ್ತಿದ. ಇನ್ಯಾಂಗ ಮಾಡ್ಲಿತ್ತು ಪಾರ್ವತಿ 1000 ವರ್ಷ ಅನುಷ್ಠಾನ ಮಾಡಿದಳು ಭಗವಂತಗೆ ಮಾಡ್ಕೊಳ್ಳೋದರಿಂದ.
ಹೌದು
ಆ ಭಗವಂತನ ಆಟನೇ ಇವಕ್ಕೆ ಗೊತ್ತಿಲ್ಲಲ್ರಿ. ಅವ ಆನಿ ಚರ್ಮ ಯಾಕೆ ಸುತ್ತಾನಂದ್ರ ಆನಿದ್ದಂಗೆ ಓ ಮನುಷ್ಯ ಭಾಳ ಶಾಂತತಾರ ನೋಡ್ರಿ. ಅಂತ ಒಂದು ದೊಡ್ಡ ಗುಣಾದಿಗಳ ಅವನ ಬಳಿ ಅಳವಡಿಸಿಕೊಂಡವ ಭಗವಂತನ ಬಳಿ. ತ್ರಿಶೂಲದ ಭಗವಂತನ ಕೈಯಾಗ ಹೆಣ್ಣು ಹಣ್ಣು ಮಣ್ಣು ಅನ್ನುವಂಥದ್ದು 3 ಭಾಗವು.
ಹೌದು. ಯಾಕಂದ್ರಿಪ್ಪ?
ಅವಾಗ ತ್ರಿಶೂಲ ಕೈಯಾಗ ಹಿಡ್ದಾನವ.
ಹೌದು
ಬೇಕಂದ್ರೆ ಹಿಡಿಬಹುದು, ಸಾಕಂದ್ರೆ ಒಗಿಬಹುದು, ನಡಿ ಅದ್ರ ಕೆಲಸ ಇಲ್ಲ ಹೊರಗೆ ತೋರ್ಸ್ಯಾನ.
ಹೌದು ಹೌದು. ಹೊರಗೆ ಹಿಡ್ದಾನ.
ಕೊಳ್ಳಾಗ ಹಾವ ಯಾಕೆ ಹಾಕ್ಯಾನ ಅನ್ನುವಂಥದ್ದು ಅರ್ಥ ಇವಕ್ಕೂ ಗೊತ್ತಿಲ್ಲ.
ಯಾಕೆ ಹಾಕ್ಯಾನ್ರಿಪ್ಪ?
ಭಗವಂತನ ಹೊಟ್ಟೆ ಒಳಗೆ ವಿಷ ಇಲ್ಲ, ಹೊರಗೆ ವಿಷ ಆದತ್ತ ತಿಳಿದುಕೊಂಡು ಕೊರಳೊಳಗೆ ದರ್ಶನವ ಸರ್ಪ.
ಹೌದು
ಕೈಯಾಗ ಅವನ ಕೈಯಾಗ ಏನಂದ್ರೆ ಬುಡ್ಬುಡ್ಕಿ ಅದ ಡಮರ.
ಹೌದು. ಡಮುರದ.
ಹಿಂಗೆ ಜಗತ್ತೇ ಆಡಿಸ್ತೀನಿ ನನ್ನ ಕೈಯ ಮನಸ್ಸು ಬಂದ್ರ ಅಂತ ಹೇಳ್ತಾನವ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹಿಂಗೆಲ್ಲ ಉದಾಹರಣೆಗಳದಾವು.
ಹೌದು
ಜಡಿ ಒಳಗೆ ಗಂಗಾ ಕೊತ್ತಾಳ ಅಂತ ಹೇಳಿ ಹೇಳಿದಳು. ಏನು ಹೇಳಿದಳು? ಶ್ರೀಶೈಲಕ್ಕೆ ಹೋದವರೆಲ್ಲ ಗಂಗಾಗ ಸ್ನಾನ ಮಾಡಿ ಬಂದಾಗೆ ನಾನು ಬಲಿ ಬರಬೇಕು. ಏ ಹುಚ್ಚಿ, ಪರ್ವತರಾಶನ ಮಗಳು ನೀಲಗಂಗಾ ನೀರಾಗ ಬಿದ್ದು ಪ್ರಾಣ ಬಿಟ್ಟು ಸಂಬಂಧಾಗಿ ಗಂಗಾ ಅಂತ ಹೇಳಿ ಶಬ್ದ ಬಂದದ.
ಹೌದು
ಆ ಅತ್ರಿ ಋಷಿ ಮಗ ಚಂದ್ರಭಾಗಾತಿ ಯಾಕೆ ಬಂದದ ಅಲ್ಲಿ ಪಂಢರಪುರ ಬಲ್ಲಿ ಅಂದ್ರ, ಅತ್ರಿ ಋಷಿ ಮಗ ಅವ ಚಂದ್ರ.
ಹೌದು
ಅವ ನೀರ ಅಲ್ಲಿ ನೀರಾಗ ಮುಳುಗಿದ ಕಾಲಕ್ಕೆ ಅಲ್ಲಿ ಚಂದ್ರಭಾಗ ಹತ್ತಾರ್ರಿ. ಹಿಂದೇನು ಕೆಲಸ ಇಲ್ಲ ಅಲ್ಲಿ.
ಹೌದು ಹೌದು, ಸುಮ್ ಟೆನೆನ್ಸ್ ಹಚ್ತಾಳ್ರಿಪ್ಪ.
ಏನೇನು ಹೆಚ್ಚು ಮಾತಾಡ್ಲಕ್ಕೆ ಹೋಗ್ಬೇಡಿ. ಭೂಮಿ ಎದ್ರ ಮ್ಯಾಗದ? ನೀರಿನ ಮ್ಯಾಗದ.
ಹೌದು.
ನೀರು ಎದ್ರ ಮ್ಯಾಗದ? ಅಗ್ನಿ ಮ್ಯಾಗದ.
ಹೌದು.
ಅಗ್ನಿ ಎದ್ರ ಮ್ಯಾಗದ? ಗಾಳಿ ಮ್ಯಾಗದ.
ಹೌದು.
ಗಾಳಿ ಎದ್ರ ಮ್ಯಾಗದ? ಆಕಾಶದ ಮ್ಯಾಗದ. ಆಕಾಶ ಎದರ ಆಧಾರದಿಂದದ ಓಂಕಾರ.
ಹೌದು.
ಮತ್ತು ಈ ಭೂಮಿಗೆ ಹೊತ್ತು ನಿಂತಿದೆ ಯಾವುದಪ್ಪ ಅಂತಂದ್ರೆ ಮಹಾಪ್ರಮಾಣ ವಾಯು.
ಹೌದು ಹೌದ್ರಿಪ್ಪ.
ನಿಂದೆಲ್ಲೇ ಹುಚ್ಚಿ ಎಲ್ಲಿದೆ ಅಂತಂದು ಈ ಭೂಮಿದ ಏಟು ಕೆಲಸ. ಭೂಮಿಗಿಂತಲೂ ಅವೆಲ್ಲ ಹತ್ತತ್ತು ಪಟ್ಟು ಹೆಚ್ಚಿಗೆ ಅದಾವ.
ಹೌದು ಹೌದ್ರಿಪ್ಪ.
ಭೂದೇವಿ ಭೂದೇವಿ ಅಂತೇಳಿ ಸಣ್ಣ ನೂಲಕತ್ತೆ ನೋಡ್ರಿ ಮಲ್ಲಪ್ಪಣ್ಣಯಿಂದ,
ಹೌದು.
ಹೌದೇನ್ರಿ?
ತಾಳಿನ ಮಲ್ಲಪ್ಪಣ್ರಿ. ಅದಕ್ಕೆ ಏನಂತಿದ್ದಂದ್ರ ದಕ್ಷ ಬ್ರಹ್ಮ ಕೊಡೋದಿಲ್ಲ ಅಂತಿದ್ದ, ಭಿಕ್ಷುಕನಿಗೆ ಕೊಡೋದಿಲ್ಲ ಅಂತಿದ್ದ, ದಕ್ಷ ಬ್ರಹ್ಮ ಬ್ಯಾಡ ಅಂತಿದ್ದ, ಭಿಕ್ಷುಕನಿಗೆ ಕೊಡೋದಿಲ್ಲ ಅಂತಿದ್ದ. ಸಹಸ್ರ ವರ್ಷ ತನಕ ತಪ ಮಾಡಿ ಶಿವಸ್ಮರಣೆಯು ಅರ್ಪಣೆಗೂಡಿಯ ಸಾವಿಜ ಶಿವನಲ್ಲಿ ಬೇಡಿ ಶಿವನ ಚರಣ ಕಸಿರ ಬಾಯಾಳ, ಶಿವನಿಂದ ಮುತ್ತೈದಿಯಾಗ್ಯಾಳ, ಶ್ರೀಕಾರ ಪಥಕ ಸಾಗ್ಯಾಳ. ಚೋದಿ ಏನ ಎಬ್ಸಿದೆ ಹೊಲಸ, ಹಂದಿ ಕುನ್ನಿಗೆ ನೀಗಲಾರ್ದು ಕೆಲಸ. ಗಂಡಿಗಾಗಿ ಹೋಜಿ ಗಂಡಿಗಾಗಿ ನಿಮ್ಮ ಗಂಡಿಗಾಗಿ ನಿಮ್ಮ ದುಂಡಿ ಮಗಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ ಹೋಜಿ.
ಕಡಕೊಂಡಾಳ ಗಂಡಿನ ಗಂಡಿಗಾಗಿ
ಮಚೀಂದ್ರ ಮಾರುತಿ ವಚನ ಕಸಿಗೆ ಬಿದ್ದ, ಮಚೀಂದ್ರ ಶ್ರೀರಾಜಕ್ಕೆ ಹೋದ, ಮಾರುತಿ ವಚನ ಕಸಿಗೆ ಬಿದ್ದ, ಮಚೀಂದ್ರ ಶ್ರೀರಾಜಕ್ಕೆ ಹೋದ. ಗುರುವ ಗೋರಖನಾಥನ ತೀಡಿಯ ವರಿಗೆ ಹಚ್ಚಿ ಶಿಷ್ಯನ ತೂಕ ಮಾಡಿಯ ಗುರು ಶಿಷ್ಯರಾದ್ರು ಸಮಜೋಡಿ ವಾರ್ನಾರಿ ನಿಂದೆ ಮಾಡ್ತಾಳ, ಶಿರಮುರು ಮುತ್ತಿಗಿರಕ್ಕಿ ನೋಡ್ತಾಳ, ನೂರು ಮುಗಿಸಿ ಇನ್ನೊಂದು ಬೀಳ್ತಾಳ. ಬೇವನೂರ ವಶನ ಕಡ್ಸ ಬಗ್ಗಲಾರ್ದ ಭೋಸಡಿ ಅವಕ್ಕಿ ತೋರ್ಸ. ಗಂಡಿಗಾಗಿ ಹೋಜಿ ಗಂಡಿಗಾಗಿ
ಕಡಕೊಂಡಾಳ ಗಂಡಿನ ಗಂಡಿಗಾಗಿ
ಗಂಡಿಗಾಗಿ ನಿಮ್ಮ ದುಂಡಿ ಮಾಡ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ ಗಂಡಿಗಾಗಿ ಗಂಡಿಗಾಗಿ.
ಕಂಡು ಕನಸ ಪಡಕೊಂಡಳ ಗಂಡಿನ ದಿನಸ ಗಂಡಿಗಾಗಿ.
ತಾರಚಂದ್ರಗ ಮೋಹಿಸಿದಳು, ಗುರು ಕಾಣಿಕೆ ಸ್ವತಃ ಬೇಡಿದಳು. ತಾರಚಂದ್ರಗ ಮೋಹಿಸಿದಳು, ಗುರು ಕಾಣಿಕೆ ಸ್ವತಃ ಬೇಡಿದಳು. ಗುರು ತಾಯಿಗೆ ನಿಂತ ಶರಣ ಮಾಡಿ ತಾರಾಗ ಕಾಮ ತೆಲಿಗಿ ಮೂಡಿ ಬಾ ಅಂತಾಳ ಹಾಸಿಗೆ ಲಘು ಮಾಡಿ ಒಲ್ ಇರಬಾಗಿದ ಒಲ್ಲೆಂದು ತರುಳ ಮೀರಿದ್ರೆ ಬಬ್ಬಿ ಹೊಡಿತೀನಿ ಅಂತಾಳ. ಥರ ಥರ ನಡಗತಾವ ಕರಾಳ. ಉಳ್ಳೂರ ಎಲ್ಲವನ್ನ ಕರಸ ತೆಳಗ ಸೂರ್ಲಿ ಕತ್ಯಾರ ಹೋಗಿ ವರ್ಷ. ಗಂಡಿಗಾಗಿ ಗಂಡಿಗಾಗಿ ನಿಮ್ಮ
ಕಂಡು ಕನಸ ಪಡಕೊಂಡಳ ಗಂಡಿನ ದಿನಸ ಗಂಡಿಗಾಗಿ.
ಗಂಡಿಗಾಗಿ ನಿಮ್ಮ ದುಂಡಿ ಮಾಡ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ. ಗಂಡಿಗಾಗಿ ಗಂಡಿಗಾಗಿ ನಿಮ್ಮ
ಕಂಡು ಕನಸ ಪಡಕೊಂಡಳ ಗಂಡಿನ ದಿನಸ ಗಂಡಿಗಾಗಿ.
ಹಿರಿಗುಡದಕ್ಕಿ ತುರ್ಬಿನಲ್ಲಿ ಹರಳ ಯಾಕ ಇಟ್ಟಿದ್ಳು ಅಲ್ಲಿ. ಹಿರಿಗುಡದಕ್ಕಿ ತುರ್ಬಿನಲ್ಲಿ ಹರಳ ಯಾಕ ಇಟ್ಟಿಳು ಅಲ್ಲಿ. ಕೊಟ್ಟಲಿಗೆ ಮರಿಕೋಳಿ ನೋಡಿ ಕೊಟ್ಟಿಗ್ಯಾಗ ಕುಂತು ಕೈ ಮಾಡಿ ರಾಧ ಹೊಂಟಾಳ ಬಿಜಾಪುರ ಕಡಿ ಅಕರಾಣ ಬಾಯಿ ಬಂದಾಳ. ಶಕುಂತಲೆಗೆ ಫೋನ ಮಾಡ್ಯಾಳ, ಉಕ್ಕಿ ತೆಕ್ಕಿ ಬಿದ್ರು ಹರಿಹಳ್ಳ. ಉಮ್ರಾಣೆಕ್ಕಿ ನ್ಯಾಯ ತೀರ್ಸ ಹರದ ಗಾಯಿ ಉಂಬ ಎಣ್ಣೆ ವರ್ಷ. ಗಂಡಿಗಾಗಿ ಗಂಡಿಗಾಗಿ
ಪಡಕೊಂಡಳ ಗಂಡಿನ ದಿನಸ ಗಂಡಿಗಾಗಿ.
ಗಂಡಿಗಾಗಿ ನಿಮ್ಮ ದುಂಡಿ ಮರ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ. ಗಂಡಿಗಾಗಿ ಗಂಡಿಗಾಗಿ
ಪಡಕೊಂಡಳ ಗಂಡಿನ ದಿನಸ ಗಂಡಿಗಾಗಿ.
ಹಂದಿಗುಂದಿ ಮಳಬಾಯಿ ಆಗಲ ನಂದೇ ಹೆಚ್ಚಿಂದು ಅಂತಾಳ ತೊಗಲ. ಹಂದಿಗುಂದಿ ಮಳಬಾಯಿ ಆಗಲ ನಂದೇ ಹೆಚ್ಚಿಂದು ಅಂತಾಳ ತೊಗಲ. ಇಂದ್ರ ಕೆಡವಿದ ಐಲ್ಯನ ರಾಡಿಯ ಕುಂದಿ ಬಿದ್ದಾಳ ಕಲ್ಲಾಗಿ ಲೌಡಿಯ. ಬಂದು ರಾಮ ಒದ್ದ ಉಳ್ಸ್ಯಾಡಿ ಬಾಳಿಗೇರಿ ಶಿವ ಶಿವ ಅಂತಾಳ, ಕೇಳಿ ಗುಗ್ವಾಡ ಶಾಂತಕ ಬಂದಾಳ, ಮಳ್ಳಿ ನೀರ ಕುಡಿಯ ಅಂದಾಳ. ನಿನ್ನ ಕುಂಡಿ ಬಾಯಿ ಅಳಸ ಎಲ್ಲಿಂದ, ಏ ನಿನ್ನ ಕುಂಡಿ ಬಾಯಿ ಅಳಸ ಎಲ್ಲಿಂದ ಬಂದೆ ಮಸ್ಮಿನಾದ ದಿವಸ. ಗಂಡಿಗಾಗಿ ಹೋದಿ, ಗಂಡಿಗಾಗಿ ನಿಮ್ಮ ಗಂಡಿಗಾಗಿ ನಿಮ್ಮ ದುಂಡಿ ಮಡ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ. ಗಂಡಿಗಾಗಿ ಗಂಡಿಗಾಗಿ ಹೆಡಕ ಒಗದಾಳ ಮಡ್ನಳ್ಳಕ್ಕಿ, ಕುಡುಕಿ ಕುಂತಾಳ ಗಣಿಯಾರದಕ್ಕಿ. ಹೆಡಕ ಒಗದಾಳ ಮಡ್ನಳ್ಳಕ್ಕಿ, ಕುಡುಕಿ ಕುಂತಾಳ ಗಣಿಯಾರದಕ್ಕಿ. ಸತ್ತು ಹೋಗ್ಯಾವ ಸುಡಗಾಡ ಕಾಡಿಯ, ಕಿತ್ತಲಿಲ್ಲ ಜನವಾಡದಕ್ಕಿ ನೋಡಿ. ಹೋಗಿ ಹತ್ಯಾವ ಇವು ಹಾಳಗ್ವಾಡಿ, ಹೋಗಿ ಹತ್ಯಾವ ಇವು ಹಾಳಗ್ವಾಡಿ. ಕರಗಲ್ಗೇಡಿ ಕೊಳ್ಳೂರದವಾಳ, ಕರಿಲಕ್ಷ್ಮಿ ಬಾಳಿಗೇರಿಯವಳ. ಅಂದೆವಾಡಿಗೆ ಬರಲಿ ನಿಮ್ಮ ಮೇಳ, ಊರ ಹಿರಿಯರಿಗೆ ನಡೆಸ, ಶ್ರೀ ಕವಿ ಗೈಬಿಶಾನ ಸ್ಮರಿಸ. ಗಂಡಿಗಾಗಿ ಗಂಡಿಗಾಗಿ ನಿಮ್ಮ ಗಂಡಿಗಾಗಿ ನಿಮ್ಮ ದುಂಡಿ ಮಡ್ಯಾಳ ಮನಸ ಕಂಡು ಕನಸ ಪಡ್ಕೊಂಡಾಳ ಗಂಡಿನ ದಿನಸ. ಗಂಡಿಗ.
ಗಂಡಿಗಾಗಿ.
ಮತ್ತೆ.